ಹಾಯ್, ನಮಸ್ತೆ ವೀಕ್ಷಕರೇ. ಇವತ್ತು ಒಂದು ಒಳ್ಳೆಯ ವಿಚಾರವನ್ನು ನಿಮ್ಮ ಬಳಿ ಹಂಚ್ಕೊಳೋದಕ್ಕೆ ನಾನು ಈ ವಿಡಿಯೋ ಮಾಡ್ತಾ ಇದ್ದೀನಿ. ಏನಪ್ಪ ಅಂತಂದರೆ, ನಮಗೆ ಹಣ ಬರ್ತಿಲ್ಲ, ಸಮಸ್ಯೆಗಳಿದೆ, ಯಾವುದೇ ಒಂದು ಕೆಲಸ ಆಗ್ತಾ ಇಲ್ಲ. ಈ ಎಲ್ಲ ಕೆಲಸಗಳು ಆಗದೇ ಇರೋದಕ್ಕೆ ಕಾರಣ ಏನಂತ ನಿಮ್ಗೆ ಗೊತ್ತಿದೆಯಾ? ಅದು ಮುಖ್ಯವಾದ ಕಾರಣ ಏನಂತಂದರೆ ಈ ಒಂದು ದೃಷ್ಟಿ ದೋಷದಿಂದ. ಹೌದು, ಈ ದೃಷ್ಟಿ ದೋಷ ಮನುಷ್ಯನ ಏಳಿಗೆಯನ್ನು ನಾಶಪಡಿಸುತ್ತೆ. ನೋಡಿ, ಮನುಷ್ಯನ ದೃಷ್ಟಿ ಬಿದ್ದರೆ ಕಲ್ಲು ಸಿಡಿಯುತ್ತೆ ಅಂತ ನಮ್ಮ ಹಿರಿಯರು ಹೇಳ್ತಾರೆ ಅಲ್ವಾ? ಅದೇ ರೀತಿ ದೃಷ್ಟಿ ಸೋಕಿದರೆ ನಮ್ಮ ಆಯುಷ್ಯು ಕೂಡ ಕ್ಷೀಣಿಸುತ್ತೆ, ಮತ್ತು ಅಂತಸ್ತು ಕೂಡ ಕ್ಷೀಣಿಸುತ್ತೆ. ಇದು ನಮ್ಮ ಗಮನಕ್ಕೆ ಬರಲ್ಲ, ಬಹುಬೇಗ ನಮ್ಮ ಗಮನಕ್ಕೆ ಕಾಣೋದೇ ಇಲ್ಲ. ಈ ಯಾರ ದೃಷ್ಟಿ ಬಿದ್ದ ತಕ್ಷಣ ನಮಗೆ ಎಲ್ಲ ಹಿಂಗಾಗ್ಬಿಡುತ್ತಾ? ಖಂಡಿತ ಈ ದೃಷ್ಟಿ ಬೀಳೋದ್ರಿಂದನೇ ಮನುಷ್ಯನ ಏಳಿಗೆಯಲ್ಲಿ ಸರ್ವತೋಮುಖ ಬೆಳವಣಿಗೆ ಬರೋಲ್ಲ. ಅಂದರೆ ದೃಷ್ಟಿ ಬಿದ್ದ ತಕ್ಷಣವೇ ನಮ್ಮ ಆಯುಷ್ಯು ಕ್ಷೀಣ ಆಗುತ್ತೆ, ಒಂದು ವ್ಯಾಪಾರ ವೃದ್ಧಿ ಆಗೋಲ್ಲ, ಮತ್ತು ನಾವು ಕೂಡ ಮಂಕಾಗ್ತೀವಿ. ಖಂಡಿತ ಮಕ್ಕಳು ಕೂಡ ನೋಡಿ, ಮಕ್ಳಿಗೆ ತುಂಬ ಚೆನ್ನಾಗಿ ರೆಡಿ ಮಾಡಿರ್ತೀವಿ, ನಾವು ಹೊರಗಡೆ ಕರ್ಕೊಂಡು ಹೋಗಿ ಬರ್ತೀವಿ. ರಾತ್ರಿ ಮಲಗೋ ಟೈಮಲ್ಲಿ ಮಗು ಕಿರಿಕಿರಿ ಮಾಡ್ತಾ ಇರುತ್ತೆ. ಯಾವುದು ಕಾರಣ? ದೃಷ್ಟಿಯ ಕಾರಣ ಇದಾಗಿರುತ್ತೆ. ಬರೀ ಚಿಕ್ಕ ಮಕ್ಕಳಿಗೆ ಅಲ್ಲ ದೃಷ್ಟಿ ತಾಕೋದು, ಅದ್ರ ಬದಲಾಗಿ ಎಲ್ಲ ಪ್ರತಿಯೊಬ್ಬರಿಗೂ ಯಾವುದೇ ವಯೋಮಿತಿ ಇಲ್ಲದೇ ದೃಷ್ಟಿ ಅನ್ನೋದು ತಾಕೇ ತಾಕತ್ತೆ. ಅದು ಗಮನಕ್ಕೆ ಬರೋಲ್ಲ ಯಾರಿಗೂ. ಕೇವಲ ಸಿಂಟಮ್ಸ್ ಏನಾಗಿರುತ್ತೆ, ಸುಸ್ತಾಗ್ತಿರುತ್ತೆ, ಕೈಕಾಲು ನೋವು, ಏನೋ ಒಂದು ನಮ್ಮ ಹೆಲ್ತ್ ಅಪ್ಸೆಟ್ ಇರ್ಬೋದು ಬಿಡು, ಈ ಹಣಕಾಸಿನ ಸಮಸ್ಯೆ, ಈ ದೃಷ್ಟಿ ಕಾರಣ ಹೀಗಾಗುತ್ತೆ, ಏನಾದರೂ ಆದರೆ ನಮಗೆ ದೃಷ್ಟಿ ಕಾರಣ ಹೇಗೆ ಏನಾಗುತ್ತೆ ಅಂತ ಅದನ್ನು ಒಂದು ಕ್ಷುಲ್ಲಕವಾಗಿ ಹೊರಗೆ ಅದು ಇದು ಮಾಡ್ತಾರೆ, ಅಂದರೆ ಗಮನಕ್ಕೆ ತಗೊಳಲ್ಲ. ಬಟ್ ಹೇಳ್ತಾ ಇರ್ತೀವಿ, ವಾಟ್ಸಪ್ಪಲ್ಲಿ ಕೂಡ ನಮ್ಮ ಒಳ್ಳೆಯ ಮನೆಯ ವಿಚಾರಗಳನ್ನಾಗಿರಬಹುದು, ಒಂದು ವಿಶೇಷ ಸಂಗತಿಗಳನ್ನಾಗಲಿ ಶೇರ್ ಮಾಡೋದ್ರಿಂದನೂ ಕೂಡ ದೃಷ್ಟಿದೋಷ ತಗಲುತ್ತೆ. ಏಕೆ ಅಂತಂದರೆ ನಮ್ಗೆ ಆಗದೆ ಇರೋರು ನೋಡ್ತಾರೆ ಅದನ್ನು. ಖಂಡಿತ ಅದು ನೋಡಿದಾಗ ಏನಾಗುತ್ತೆ ಅಂತಂದರೆ ಅವರ ಒಂದು ಕೆಂಗಣ್ಣು ನಮ್ಮ ಮೇಲೆ ಬೀಳುತ್ತೆ. ಹಾಗೆ ನಮ್ಮ ವ್ಯಾಪಾರ ಕೂಡ ಚೆನ್ನಾಗಾಗ್ತಾ ಇದೆ ಅಂದರೆ ಹೇಗಾಗ್ತಿದೆ ನೋಡು ಅವ್ರ ವ್ಯಾಪಾರ, ಹಿಂಗಿದಾರೆ ನೋಡು ಅಂದರೆ ಸಾಕು, ಖಂಡಿತ ಈ ದೃಷ್ಟಿಯ ದೋಷ ಅವರಿಗೆ ತಾಕಿ ಅವರ ವ್ಯಾಪಾರ ಕೂಡ ಒಂದು ಅಭಿವೃದ್ಧಿ ಆಗಲ್ಲ. ಹಾಗೆ ಇನ್ನೇನು ಹೇಳ್ಬೋದು ಅಂತಂದರೆ, ನೋಡಿ, ಆಯುಷ್ಯು ಕೂಡ ಮನುಷ್ಯನ ಆರೋಗ್ಯ ತುಂಬ ಚೆನ್ನಾಗಿರುತ್ತೆ. ಹೆಂಗಿದಾರಪ್ಪ ಅವರೆಲ್ಲ, ಚೆನ್ನಾಗಿದ್ದಾರಪ್ಪ, ಯಾವುದೇ ಮೂಲೆಯಲ್ಲಿ ಯಾವುದೇ ರೀತಿ ತೊಂದರೆ ಅವ್ರಿಗಿಲ್ಲ, ಹೆಂಗಿದಾರಪ್ಪ ಗಂಡ ಹೆಂಡತಿ ಹೆಂಗಿದ್ದಾರೆ, ಚೆನ್ನಾಗಿದ್ದಾರಲ್ಲ. ಹೀಗೆ ಕೆಲವೊಬ್ಬರು ಮನಸ್ಸಿನ ಒಂದು ಕಣ್ಣಿನ ದೃಷ್ಟಿ ಅನ್ನೋದು ಅವರಿಗೊಂದು ಎಲ್ಲರಲ್ಲೂ ಕೂಡ ಸಪ್ತಚಕ್ರಗಳು ಉಂಟು, ಹಾಗೆ ಸೂಕ್ಷ್ಮ ಸ್ಥಿತಿ ಕೂಡ ಉಂಟು. ಕಣ್ಣುಗಳಿಗೆ ಇರುವಂಥ ಒಂದು ಒಂದು ಬಲ, ಅದರಲ್ಲಿರುವಂಥ ಒಂದು ಕಾಸ್ಮೆಟಿಕ್ ಪವರ್ ಅಂತಲೇ ಹೇಳ್ಬೋದು, ಅದು ಆ ಮನುಷ್ಯನ ಬಳಿ ತಾಕುತ್ತೆ. ಆಗ ಮನುಷ್ಯ ಏನಾಗ್ತಾನೆ ಅಂದರೆ ದಿನೇ ದಿನೇ ಅವನ ಒಂದು ಅಭಿವೃದ್ಧಿ ಕುಂಠಿತವಾಗ್ತಾ ಹೋಗುತ್ತೆ. ನಾವು ಇದರಿಂದ ಹೇಗೆ ತಪ್ಪಿಸ್ಕೊಳೋದಂದ್ರೆ ಅನೇಕ ಮಾರ್ಗಗಳಿವೆ, ಅದನ್ನು ನಾವು ಹುಡ್ಕೋಬೇಕು. ಹುಡ್ಕೋದ್ರೆ ಹೇಗೆ ಅಂದರೆ ಚಿಕ್ಕ ಚಿಕ್ಕ ಮನೆಯಲ್ಲಿ ಇರುವಂತಹ ಚಿಕ್ಕ ಚಿಕ್ಕ ರೆಮಿಡೀಸನ್ನು ನಾವು ಫಾಲೋ ಮಾಡೋದ್ರಿಂದ ಈ ದೃಷ್ಟಿ ದೋಷದಿಂದ ಪಾರಾಗ್ಬೋದು. ಹಾಗೆ ನಮಗೆ ಬಿದ್ದಂತಹ ಒಂದು ಈ ದೃಷ್ಟಿಯ ಫಲದಿಂದ ನಾವು ಸರ್ವಸ್ವವನ್ನು ಕಳ್ಕೊಂಡಿರ್ತೀವಿ, ಉದ್ಯೋಗ ಭಂಗ ಆಗಿರುತ್ತೆ, ನಮ್ಮ ಕೆಲಸಗಳೆಲ್ಲ ಅರ್ಧಕ್ಕೆ ನಿಂತಿರುತ್ತೆ. ಹೀಗೆ ಕೊಟ್ಟಂಥ ಹಣ ಕೂಡ ವಾಪಸ್ ಬರದೇ ರೀತಿ ಈ ರೀತಿ ಇರುತ್ತೆ. ಈಗ ಈ ಒಂದು ದೃಷ್ಟಿ ದೋಷ ಇದರಿಂದ ಎಲ್ಲ ಆಗುತ್ತೆ. ಆರೋಗ್ಯವಂತ ವ್ಯಕ್ತಿ ಕೂಡ ಅನಾರೋಗ್ಯ ಪಾಲಾಗ್ತಾನೆ. ಇವೆಲ್ಲ ಕಾರಣಗಳಿರ್ಬೋದು. ಇದಕ್ಕೋಸ್ಕರ ನಾವೇನು ಮಾಡ್ಬೋದು ಅಂದರೆ ದೃಷ್ಟಿ ದೋಷವನ್ನು ಹೇಗೆಲ್ಲ ಪರಿಹಾರ ಮಾಡ್ಕೋಬೋದು ಅನ್ನೋದು ಸೂಕ್ಷ್ಮವಾಗಿ ನಾನು ನಿಮಗೆ ಕೆಲವೊಂದು ರೆಮಿಡಿಗಳನ್ನು ಹೇಳ್ತಾ ಹೋಗ್ತೀನಿ. ಅವನ್ನು ನೀವು ಖಂಡಿತ ಫಾಲೋ ಮಾಡಿ, ಇದರಿಂದ ನಿಮಗೂ ಒಳ್ಳೆಯದಾಗಲಿ ಅನ್ನೋ ಒಂದು ಸಣ್ಣ ಕಳಕಳಿಯಿಂದ ನಾನು ಈ ಒಂದು ಅಂಶಗಳನ್ನು ನಿಮಗೆ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಯಾವಪ್ಪ ಅವು ಅಂತಂದರೆ ನೋಡಿ, ಪ್ರತಿದಿನ ನಾವು ಸ್ನಾನ ಮಾಡುವ ನೀರಿನಲ್ಲಿ ಉಪ್ಪನ್ನು ಹಾಕಿ ಒಂದು ಸಮುದ್ರ ಸ್ನಾನ ಮಾಡಲಿಕ್ಕೆ ನಮಗಾಗಲ್ಲ, ಆದರೆ ಉಪ್ಪಿನ ಅಂಶವನ್ನು ಸೇರಿಸೋದ್ರಿಂದ ನಮ್ಮಲ್ಲಿರುವಂಥ ನೆಗೆಟಿವ್ ಎನರ್ಜಿಯನ್ನು ತೊಡೆದು ಹಾಕ್ತೀವಿ. ನೋಡಿ, ಹೊರಗಡೆ ನಾವೆಲ್ಲೇ ಓಡಾಡಿ ಬಂದ್ರೂ ತಕ್ಷಣಕ್ಕೆ ಕಾಲನ್ನು ಶುಭ್ರಗೊಳಿಸ್ಕೊಂಡು ಒಳಗೆ ಬನ್ನಿ ಅಂತ ನಮ್ಮ ಹಿರಿಯರು ಹೇಳ್ತಾ ಇರ್ತಾರೆ. ನಾವು ಅದನ್ನು ತೆಗ್ದಾಕ್ತೀವಿ. ಇವೆಲ್ಲ ಸಿಲ್ಲಿ, ಏನು ಇವೆಲ್ಲ ಮಾಡದೇ ಇದ್ದರೆ ನಮಗೇನು ದೃಷ್ಟಿ ಬಿದ್ದ ತಕ್ಷಣ ಇವೆಲ್ಲ ಆಗೋಲ್ಲ ಅನ್ನೋದು ನಾವು ಮಾತಿನಲ್ಲೇ ತೆಗ್ದಾಕ್ಬಿಡ್ತೀವಿ, ಮಾಡೋಕ್ಕೆ ಹೋಗಲ್ಲ. ಬಟ್ ನಾನು ಹೇಳ್ತಿರೋದೇನೆಂದರೆ ಈ ಚಿಕ್ಕ ರೆಮಿಡಿಗಳನ್ನು ಮಾಡ್ತಾ ಹೋದಾಗ ನಮಗೆ ಸಮಸ್ಯೆಗಳನ್ನು ಸ್ವಲ್ಪ ಮಟ್ಟಿಗಾದರೂ ನಾವು ನಿವಾರಣೆ ಮಾಡ್ಕೊತೀವಿ. ನೋಡಿ, ಕೆಲವೊಂದು ಹೆಂಗೆ ಮಾಡ್ತೀವಿ ಅಂತಂದರೆ ನೋಡಿ, ದೊಡ್ಡವರು ದೃಷ್ಟಿ ಆಗತ್ತಂತಂದು ದೊಡ್ಡವ್ರಿಗೆ ಅಲ್ಲ ಚಿಕ್ಕವ್ರಿಗೆ ಅಲ್ಲ ಎಲ್ರಿಗೂ ದೃಷ್ಟಿ ಖಂಡಿತ ತಕ್ಕೋಬೇಕು, ಆಗಾಗ ತಕ್ಕೋಬೇಕು. ಪ್ರತಿದಿನ ತಕ್ಕೊಳೋದ್ರಿಂದ ಇನ್ನೂ ಒಳ್ಳೆಯದು. ನೋಡಿ, ಎಲೆಯಿಂದ ಸುಟ್ಟು ತೆಗಿತಾರೆ ಕೆಲವರು, ಓಕಳಿ ಕೆಂಪು ನೀರನ್ನು ಇದು ಮಾಡಿ ಕೆಲವರು ನಿವಾಳಿಸ್ತಾರೆ, ಅಥವಾ ನಿಂಬೆಹಣ್ಣನ್ನು ಇಳೆ ಮಾಡಿ ತೆಗೆಯೋದ್ರಿಂದನೂ ಅದು ದೃಷ್ಟಿದೋಷ ಹೋಗುತ್ತೆ. ನಮ್ಮ ಜೊತೆ ಪ್ರತಿನಿತ್ಯ ಒಂದು ಚಿಕ್ಕ ನಿಂಬೆಹಣ್ಣು ನಮ್ಮ ಜೊತೆ ಇಟ್ಕೊಳೋದ್ರಿಂದ ಕೂಡ, ನಮ್ಮ ಪರ್ಸ್ ಅಥವಾ ನಮ್ಮ ಜೇಬಿನಲ್ಲಿ ಈಗ ಇಟ್ಕೊಳೋದ್ರಿಂದ ಕೂಡ ನಮ್ಗೆ ಏನಾಗುತ್ತೆ, ದೃಷ್ಟಿ ತಾಕೋಲ್ಲ. ಹಾಗೆ ಈ ಮೆಣಸು ಕೂಡ ಒಂದು ಉಪಯೋಗಕಾರಿ ಅಂತಲೇ ಹೇಳ್ಬೋದು. ನೋಡಿ, ಮೆಣಸು ಒಂದು 4ರಿಂದ 5 ಮೆಣಸನ್ನು ನಮ್ಮ ಪಾಕೆಟಲ್ಲಿ ಇಟ್ಕೊಳೋದ್ರಿಂದ ಏನಾಗುತ್ತೆ ಅಂದರೆ ಈ ನಮ್ಮ ಶತ್ರುಗಳ ಒಂದು ಕೆಂಗಣ್ಣು ನಮ್ಮ ಮೇಲೆ ಬೀಳಲ್ಲ, ಶತ್ರು ಸಂಹಾರಕ ಅಂಶ ಇರುತ್ತೆ ಅದರಲ್ಲಿ ಮೆಣಸು ಇಟ್ಕೊಳೋದ್ರಿಂದ. ನೋಡಿ, ಅವನ್ನ ಯಾರಪ್ಪ ಮೆಣಸು ಇಟ್ಕೊಳೋದು ಹಿಂಗಾಗುತ್ತೆ ಅನ್ನೋದು ಅದು ಲೆಕ್ಕಕ್ಕೆ ತೊಗೊಳಲ್ಲ, ಬಟ್ ಅದೂ ಪವರ್ಫುಲ್ ರೆಮಿಡಿ. ಹಾಗೆ ಬಿಳಿ ಸಾಸಿವೆ ಇಟ್ಕೊಳೋದ್ರಿಂದ ಅಥವಾ ಮನೆಯ ಹೊಸ್ತಿಲ ಹೊರಗಡೆ ಕುಂಬಳಕಾಯನ್ನು ಕಟ್ಟೋದ್ರಿಂದ, ನೋಡಿ ಬೂದು ಕುಂಬಳಕಾಯನ್ನು ನಾವು ಕಟ್ಟಬೇಕು. ಹಾಗೆ ನಾವೇನೇನು ಮಾಡ್ತೀವಿ, ಒಂದು ಯಾವ್ದು ರೀತಿ ಅಂತಂದರೆ ಇನ್ನು ಕೆಲವೊಂದು ಅಂಶಗಳಂದರೆ ತುಂಬ ನಾವು ಹೇಳ್ತಾ ಇರ್ತೀವಿ, ನಿಂಬೆಹಣ್ಣನ್ನು ನಿವಾಳಿಸ್ಕೊಂಡು ಪ್ರತಿದಿನ ತುಳಿದು ಹೋಗೋದ್ರಿಂದನೂ ಕೂಡ ನಮಗೆ ಅಭಿವೃದ್ಧಿ ಉಂಟಾಗುತ್ತೆ. ನೋಡಿ, ಈ ಚಿಕ್ಕ ಚಿಕ್ಕ ಕೆಲಸಗಳನ್ನ ನಾವು ಮಾಡೋದು, ಬೇರೆ ಏನೂ ವಿಶೇಷವಾಗಿ ನಾವು ಮಾಡೋ ಅವಶ್ಯಕತೆ ಇಲ್ಲ ನಮಗೆ. ನೋಡಿ, ಹೆಣ್ಮಕ್ಳಿಗೊಂದು ಗುಡ್ ರೆಮಿಡಿ ಅಂತಂದರೆ ಮೆಹಂದಿ ಹಾಕಿ ಕೈಗಳಿಗೆ ಅಂತಲೇ ನಾವು ಹೇಳ್ತೀವಿ. ಕೆಂಪಾದ ಬಣ್ಣದಿಂದ ಕೆಟ್ಟ ಕಣ್ಣು ನಮ್ಮ ಮೇಲೆ ಬೀಳಲ್ಲ. ಕಾಡಿಗೆಯನ್ನು ಕಾಲಿನ ಎಡಗಾಲಿನ, ಹೆಣ್ಮಕ್ಳಾದರೆ ಎಡಗಾಲಿನ ಕಾಲಿನ ಅಂಗಾಲದಲ್ಲಿ ಧರಿಸ್ಬೇಕು. ಗಂಡು ಮಕ್ಕಳಿಗೆ ಬಲಗಾಲಿನಲ್ಲಿ ಕಾಡಿಗೆಯನ್ನು ಧರಿಸ್ಕೋಬೇಕು. ಉಪ್ಪಿನ ದೃಷ್ಟಿಯನ್ನು ತಕ್ಕೋಬೇಕು ಪ್ರತಿನಿತ್ಯ. ಹೀಗೆ ಮಾಡೋದ್ರಿಂದ ಏನಾಗುತ್ತೆ, ಮತ್ತು ನಮ್ಮ ಮನೆಯಲ್ಲೂ ಸಹ ಕೆಲವೊಬ್ಬ ಒಂದು ನೆಗೆಟಿವ್ ಪೀಪಲ್ಸ್ ನಮ್ಮ ಮನೆ ಒಳಗೆ ಬಂದು ಹೋಗ್ತಾ ಇರ್ತಾರೆ. ಬಟ್ ನಮಗೆ ಗೊತ್ತಾಗಲ್ಲ, ಯಾಕಂದರೆ ಶತ್ರುಗಳನ್ನು ಬೇಗ ನಾವು ಅಲರ್ಟ್ ಮಾಡ್ತೀವಿ, ಕಂಡಿಡ್ಕೊತೀವಿ. ಬಟ್ ಹಿತಶತ್ರುಗಳು ನಮ್ಮ ಪಕ್ಕದಲ್ಲೇ ಇದ್ದು ನಮಗೆ ಹಿತವನ್ನು ಮಾತನಾಡ್ತಾರೆ. ಬಟ್ ನಮ್ಮ ಬೆನ್ನ ಹಿಂದೆ ಅನೇಕ ಹಿತಶತ್ರು ಬಾಧೆಯನ್ನು ನಮಗೆ ನೀಡ್ತಾ ಇರ್ತಾರೆ. ನಮ್ಮ ಗುಟ್ಟುಗಳನ್ನು ಇನ್ನೊಬ್ಬರಿಗೆ ಸ್ಪೆಂಡ್ ಮಾಡೋದು, ನಾವು ಮಾಡುವಂಥ ಕೆಲಸವನ್ನು ಮುಖ್ಯವಾಗಿ ಬೇರೆಯವರಿಗೆ ತಲುಪದೇ ಇರೋ ರೀತಿ ನೀವು ಅಂದ್ಕೊಳ್ಳಿ. ಅಂದರೆ ಎಕ್ಸಾಂಪಲ್ ಏನಪ್ಪ ಅಂದರೆ, ಈಗ ಹೊಸ ಕೆಲಸ ಪ್ರಾರಂಭ ಮಾಡಬೇಕು, ಒಂದು ಮನೆ ತೊಗೊಬೇಕು, ಒಂದು ಕಾರ್ ತೊಗೊಬೇಕು, ಹೀಗೆ ಯಾವುದೇ ಇದ್ದರೂ ವಿಚಾರಗಳನ್ನು ನಿಮ್ಮ ಮನೆಯ ಸದಸ್ಯರನ್ನು ಬಿಟ್ಟು ಬೇರೆಯವರಿಗೆ ತೆಗೆದುಕೊಳ್ಳುವವರೆಗೂ ಹೇಳಬೇಡಿ. ಒಬ್ಬರಿಗೆ ನಿಮ್ಮ ವಿಚಾರಗಳನ್ನು ಬೇರೊಬ್ಬರಿಗೆ ಹೇಳೋಕ್ಕೆ ಹೋಗಬೇಡಿ. ಇದರಿಂದ ಏನಾಗುತ್ತೆ ಅಂತಂದರೆ, ಮುಂಚೆನೇ ಹೇಳೋದ್ರಿಂದ ಫಲ ಲಭಿಸೋಲ್ಲ. ಅವರ ಮನಸ್ಸಿನಲ್ಲಿ ಅಥವಾ ನಮ್ಮ ಅವರ ಚಿಂತನೆಯಲ್ಲಿ ಇದಾಗಬಾರ್ದು, ಇವರು ಏಳಿಗೆ ಆಗಬಾರ್ದು, ಇವರು ನೋಡಪ್ಪ ಇಂತೆಲ್ಲ ತಗೊಂತಾರಂತೆ ಅವರು ಅನ್ನೋ ಮಾತಿನಲ್ಲಿ, ನೋಡಿ ಆಡು ಭಾಷೆಯಲ್ಲಿ ಮಾತಾಡ್ತಾರೆ ಎಲ್ಲರೂ, ನೋಡಪ್ಪ ಅವ್ರು ಕಾರ್ ತೊಗೊತಾರಂತೆ, ಮನೆ ತೊಗೊತಾರಂತೆ, ಇಷ್ಟಕ್ಕೆ ಅವರ ಕುದೃಷ್ಟಿ ನಿಮ್ಮ ಮೇಲೆ ಬಿದ್ದ ತಕ್ಷಣವೇ ಆ ಕೆಲಸಗಳು ಸರಾಗವಾಗಿ ಆಗೋ ಕೆಲಸಗಳು ಕೂಡ ಕುಂಠಿತ ಆಗುತ್ತೆ ಮನುಷ್ಯನಿಗೆ. ಅದು ಆಗೋದೇ ಇಲ್ಲ, ನಡೆಯೋದೇ ಇಲ್ಲ, ಅರ್ಧಕ್ಕೆ ನಿಂತೋಗುತ್ತೆ. ಯಾಕಪ್ಪ ಹಿಂಗಾಯಿತು, ಏನು ಮಾಡಿದ್ವಿ, ನಮ್ಗೆ ಯಾಕೆ ಹಿಂಗಾಗ್ತಿದೆ, ಸಡನ್ನಾಗಿ ನಾವು ಮಾಡುವಂಥ ಕೆಲಸಗಳು, ವ್ಯಾಪಾರ ಕೂಡ ನಡೀತಾ ಇಲ್ಲ, ನಾವು ಮನೆಗೆ ಬಂದಾಗಲಿಂದ ನಮ್ಗೆ ಹಿಂಗಾಗಿದೆ, ನಮ್ಗೆ ಯಾಕೋ ಪದೇ ಪದೇ ಹುಷಾರು ತಪ್ತಾ ಇದೆ, ಹೀಗೆಲ್ಲ ಕೇಳ್ತಾ ಇರ್ತೀವಿ. ಮನೇಲಿ ಪ್ರತಿ ವಿಚಾರಗಳನ್ನು ನಾವು ಕೇಳ್ತಾ ಇದ್ದಾಗ ನಮಗೆ ಏನನ್ಸುತ್ತಂದರೆ, ಇದು ದೃಷ್ಟಿ ಅನ್ನೋ ಒಂದು ವಿಚಾರ ಆಗಿ ಬಂದಿದೆ ಅನ್ನೋದು ನಮಗೆ ಆಗ ಐಡೆಂಟಿಫಿಕೇಷನ್ ಮಾಡ್ಕೊಳಕ್ಕೆ ಆಗಲ್ಲ. ನಾವೇನು ಮಾಡ್ತೀವಿ, ಅದನ್ನು ನೆಗ್ಲೆಕ್ಟ್ ಮಾಡ್ತೀವಿ, ಮುಂದೆ ಹೋಗ್ತಾ ಇರ್ತೀವಿ. ಬಟ್ ಅದರ ಸೂಕ್ಷ್ಮತೆ ಒಂದು ನಮಗೆ ತಿಳ್ಕೊಳಕ್ಕೆ ಆಗೋದೇ ಇಲ್ಲ, ಸಮಸ್ಯೆಗಳನ್ನು ಎದುರಿಸ್ತಾನೇ ಇರ್ತೀವಿ. ನೋಡಿ, ಕೆಲವೊಂದು ದೇವಾಲಯಗಳಲ್ಲಿ ತಡೆ ಹೊಡಿತಾರೆ, ದೃಷ್ಟಿದೋಷ ಅಥವಾ ಶತ್ರುಗಳ ಸಂಹಾರಕ್ಕಾಗಿ ನಮಗೆ ಮಾಡಿದಂಥ ಕುತಂತ್ರಗಳನ್ನು. ನೋಡಿ, ವಾಮಾಚಾರ ಅನ್ನೋದು ಇದೆ, ದುಷ್ಟ ಶಕ್ತಿ ಇದೆ, ಹಾಗೆ ಒಂದು ಬ್ಲ್ಯಾಕ್ ಮ್ಯಾಜಿಕ್ ಅನ್ನೋದು ಶಕ್ತಿ ಇದೆ. ನಮಗೆ ಅರಿವಿಗೆ ಬರೋಲ್ಲ. ನಮಗೇನಾಗ್ತಾ ಇರುತ್ತೆ, ನಮಗೇನಾಗಿದೆ ಏನಾಗಿದೆ ಎಲ್ಲ ಚೆನ್ನಾಗಿದೆ ಇವಲ್ಲ ಅಂತ ನಾವು ಫೀಲ್ ಮಾಡ್ತೀವಿ. ನಮಗೇನಾದರೂ ಸಣ್ಣ ಸಿಂಟಮ್ಸ್ ಗೊತ್ತಾದ್ರೂ ನಾವು ನೆಗ್ಲೆಕ್ಟ್ ಮಾಡ್ತೀವಿ. ಏನಾಗಿದೆ ನನಗೇನು, ಯಾರು ಏನು ಮಾಡೋಕ್ಕಾಗಲ್ಲ, ನಮಗೆ ಈ ಒಂದು ಮಾಟ ಮಂತ್ರ ಇಲ್ಲ ಅಥವಾ ಯಾವ ಬ್ಲ್ಯಾಕ್ ಮ್ಯಾಜಿಕ್ಕು ಇಲ್ಲ, ಎಂಥದ್ದು ಇಲ್ಲ ಅಂತ ಸ್ವಲ್ಪ ಹೇಳಿದ ಹಿರಿಯರು ಹೇಳಿದರು ಅಥವಾ ಒಳ್ಳೆ ನಮ್ಮ ಪ್ರೀತಿ ಪಾತ್ರರು ಹೇಳಿದರು ಕೂಡ ಅದನ್ನು ನಿರ್ಲಕ್ಷ್ಯ ಮಾಡ್ತಾರೆ. ನೋಡಿ, ಈ ಒಂದು ಅಂಶಗಳನ್ನು ನಾವು ಗಮನ ಇಟ್ಕೊಂಡು ನಮ್ಮ ವಿಚಾರಗಳನ್ನು ನಾವು ನಮ್ಮ ಮನದಲ್ಲಿ ಇಟ್ಟುಕೊಂಡು ನಮ್ಮ ಕೆಲಸಗಳನ್ನು ಮಾಡಿಕೊಂಡು ಹೋಗ್ತಾ ಇದ್ದರೆ ಪ್ರತಿದಿನ ಈ ಉಪ್ಪಿನಲ್ಲಿ, ನಿಂಬೆಹಣ್ಣಿನಲ್ಲಿ ಶಕ್ತಿ ಇದೆ, ಮತ್ತು ಈ ಕಾಡಿಗೆ ಧರಿಸೋದ್ರಿಂದ ಶಕ್ತಿ ಇದೆ. ಹಾಗೆ ಅಂಗಾಲಿಗೆ ಕೊಬ್ಬರಿ ಎಣ್ಣೆಯನ್ನು ಸವರಬೇಕು. ಅಂಗಾಲಿಗೆ ಕೊಬ್ಬರಿ ಎಣ್ಣೆ ಸವರೋದ್ರಿಂದ ಮಕ್ಕಳಿಂದ ದೊಡ್ಡೋರವರೆಗೂ ಈ ದೃಷ್ಟಿದೋಷ ಬೀಳಲ್ಲ. ಇದು ಒಂದು ಗಮನದಲ್ಲಿ ಇಟ್ಕೊಳ್ಳುವಂಥ ಅಂಶ ಆಗಿದೆ. ಮತ್ತು ಹೊರಗಡೆ ಹೋಗಿ ಬಂದಾಗ, ಮನೆ ಒಳಗೆ ಬರುವಾಗ ಎಲ್ಲೇ ಸುತ್ತಾಡಿ ಬಂದಂತಹ ಕಾಲುಗಳನ್ನು ತೊಳೆದು ಒಳಗೆ ಬನ್ನಿ. ಇದರಿಂದ ನಿಮ್ಮ ಹಿಂದೆ ನೋಡಿ, ನೀವು ಯಾವ ಪ್ಲೇಸಲ್ಲಿ ಹೋಗ್ತಾ ಇರ್ತೀರಾ ಅಥವಾ ಎಲ್ಲಿಗೆ ಬರ್ತೀರಾ ನಮಗೆ ಗೊತ್ತಿಲ್ಲ. ಯಾವುದು ನೆಗೆಟಿವ್ ಎನರ್ಜಿ ಇದೆ, ಪಾಸಿಟಿವ್ ಎನರ್ಜಿ ಇದೆ ಅಂತ ಯಾರು ಐಡೆಂಟಿಫಿಕೇಷನ್ ಮಾಡುವಂತಹ ಶಕ್ತಿ ಎಲ್ರಿಗೂ ಇರೋಲ್ಲ. ಬಟ್ ತಿಳ್ಕೊಳೋಂಥ ವ್ಯಕ್ತಿಗಳು ಇಲ್ಲಿ ಹೋದಾಗ ನಮ್ಗೆ ಈ ಥರ ಅವ್ರಿಗೆ ಫೀಲ್ ಆಗುತ್ತೆ ನೆಗೆಟಿವ್ ಎನರ್ಜಿ ಇದ್ದಾಗ. ಹಾಗಾಗಿ ಅವ್ರು ಏನು ಮಾಡ್ತಾರೆ, ತಕ್ಷಣಕ್ಕೆ ಅಲ್ಲಿಂದ ಪಾರಾಗ್ತಾರೆ, ಹೊರಗಡೆ ಬರ್ತಾರೆ. ಅದಕ್ಕೇನು ಬೇಕೋ ಅದು ಸಲಕರಣೆಗಳನ್ನು ಅವರು ರೆಮಿಡಿಗಳನ್ನು ಮಾಡ್ಕೊತಾರೆ. ಅದರಿಂದ ಅವರು ರಕ್ಷಣಾಪೂರ್ವಕವಾಗಿ ಅವರು ಇರ್ತಾರೆ. ನೋಡಿ, ಈ ರೀತಿಯಾಗಿ ಒಂದು ದೃಷ್ಟಿಯ ಒಂದು ಫಲವನ್ನು ನಾವು ಹೇಳ್ಬೋದು. ನೋಡಿ, ಈಗ ಟ್ರೆಂಡ್ ನಾವು ತೊಗೊಳೋದಾದರೆ ಈಗಿನ ಜನ್ರೇಷನ್ ನಾವು ನಿಂಬೆಹಣ್ಣು ಇಟ್ಕೊಳಲ್ಲಪ್ಪ, ನಾವು ಉಪ್ಪು ತೆಗ್ದಾಕೊಳಕ್ಕಾಗಲ್ಲ, ನಮಗೆ ಒಕ್ಳಿ ನೀರು ಇಷ್ಟ ಆಗಲ್ಲ, ಈ ಎಲೆ ಸುಡೋದು ಇಷ್ಟ ಆಗಲ್ಲ, ಈ ಹಳೆ ಪದ್ಧತಿಗಳು ನಮ್ಗೆ ಇಷ್ಟ ಆಗಲ್ಲ ಅನ್ನೋರು ಕೂಡ ಈ ವೀಲ್ ಆಯನ್ನು ನೀವು ಧರಿಸ್ಕೋಬೋದು. ಈ ವೀಲ್ ಆಯಿ ಅನ್ನೋದು ಒಂದು ಧರಿಸ್ಕೊಂಡಾಗ ಪೆಂಡೆಂಟ್ ರೂಪವಾಗಿ ಧರಿಸ್ಕೋಬೋದು, ಬ್ರಾಸ್ಲೆಟ್ ರೂಪವಾಗಿ ಸಿಗುತ್ತೆ. ನೋಡಿ, ಮನೆಯ ಹೊರಭಾಗದಲ್ಲಿ ಕೂಡ ಈ ವೀಲ್ I key ಬೆಂಚನ್ನು ಕೂಡ ನೀವು ಹಾಕ್ಬೋದು. ಇದರಿಂದ ಕೂಡ ಈ ದೃಷ್ಟಿ ದೋಷವನ್ನು ನಿವಾರಣೆ ಮಾಡ್ಕೋಬೋದು. ನೋಡಿ, ಕ್ರಿಸ್ಟಲ್ಸ್ ಹೇಳೋದಾದರೆ ಬ್ಲ್ಯಾಕ್ ಟರ್ಮಲಿನ್ ಹಾಕ್ಕೊಳೋದ್ರಿಂದ ಕೂಡ ನಮಗೆ ದೃಷ್ಟಿದೋಷ ನಿವಾರಣೆ ಆಗುತ್ತೆ. ಹಾಗೆ ಲಾವಾ ಬೀಡ್ಸ್ ಧರಿಸೋದ್ರಿಂದ ಈ ಒಂದು ಮಾಟ ಮಂತ್ರದ ಭೀತಿಯಿಂದ ಹೊರಗಡೆ ಬರಬಹುದು. ನೋಡಿ, ಈ ಕ್ರಿಸ್ಟಲ್ಸ್ ಕೂಡ ನಮಗೆ ಒಳ್ಳೆಯ ಉಪಯೋಗಕಾರಿಯಾದ ಥಿಂಗ್ಸ್ ಅಂತ ಹೇಳ್ಬೋದು. ನೋಡಿ, ಇನ್ನೊಂದು ಗ್ರಾಂತಿ ಅಂಗಡಿಯಲ್ಲಿ ಸಿಗುವಂತಹ ಒಂದು ಸೈಂಧವ ಲವಣವನ್ನು ಕೂಡ ಕೆಂಪು ಬಟ್ಟೆಯಲ್ಲಿ ಧರಿಸಿ ಬಾಗಿಲ ಮುಂಭಾಗಲಲ್ಲಿ ಕಟ್ಟಿದರೂ ಕೂಡ ದೃಷ್ಟಿಯ ದೋಷ ನಮಗೆ ಬೀಳೋಲ್ಲ. ನೋಡಿ, ಇನ್ನೂ ನಾವು ಅನೇಕವಾಗಿ ನಾವು ದೃಷ್ಟಿಗಳನ್ನು ರೀತಿ ತೆಗಿಬೋದಾಗಿದೆ. ನೋಡಿ, ಅದನ್ನು ಫಾಲೋ ಮಾಡ್ಕೊಂಡು ಎಲ್ಲ ಮಾಹಿತಿಗಳನ್ನು ನೀವು ನಿಮಗೆ ಉಪಯುಕ್ತವಾಗಿದೆ, ಬಳಸ್ಕೊಳ್ಳಿ. Thank you so much.